ನೋಡಿ, ಅರ್ಶಿನದ ಎಲೆ ಕಡುಬು ಮಾಡೋದಕ್ಕೆ ನಾನು ಕುಸ್ಲಕ್ಕಿನೂ ಮತ್ತು ಊಟದಕ್ಕಿ ನೆನೆಸ್ಕೊಂಡಿದ್ನಲ್ಲ, ಅದು ಎಂಟು ಅವರ್ ನೆಂದಿದೆ. ಈಗ ಎಲೆನೆಲ್ಲ ಅರ್ಶಿನದ ಎಲೆನ ನಾನು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿನ ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಗಟ್ಟಿಗೆ ರುಬ್ಕೊಳ್ಳಿ. ಇದನ್ನು ಅಕ್ಕಿ ಹಿಟ್ಟನ್ನು ಕಲಿಸ್ಬಿಟ್ಟು ಮಾಡ್ತಾರೆ, ಅದು ಅಷ್ಟು ರುಚಿ ಬರಲ್ಲ, ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಕುಸ್ಲಕ್ಕಿರು ಮಾಡೋದು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನಾನಿವಾಗ ಇದು ರುಬ್ಕೊಂಡು ಬರ್ತೀನಿ. ನೋಡಿ, ಇಷ್ಟು ನೈಸ್ ಆದರೆ ಸಾಕು, ಇಷ್ಟು ನೈಸು, ಇಷ್ಟು ಗಟ್ಟಿ. ಇನ್ನೊಂದು ಸರಿ ರುಬ್ಕೊಳ್ತೀನಿ ನಾನು. ನೋಡಿ, ಬೆಲ್ಲ ಒಬ್ರೊಬ್ಬರು ಪಾಕ ಮಾಡ್ತಾರೆ, ಪಾಕ ಮಾಡದೇ ಇದ್ದರೂ ಪರವಾಗಿಲ್ಲ. ಬೆಲ್ಲನ ಪುಡಿ ಮಾಡ್ಕೊಳ್ಳಿ, ಬೆಲ್ಲ ಸ್ವಲ್ಪ ಜಾಸ್ತಿ ಇರಲಿ. ಕುಟ್ಕೊಬೇಕು. ನಾನಿವಾಗ ಅರ್ಜೆಂಟು ಅಂತ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಾಡಿದ್ರೂ ನೋಡಿ ಏನೂ ಗಟ್ಟಿ ಇರಲ್ಲ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿ ಇದೇ ಥರ ಮಾಡ್ಕೊಳ್ಳೋದು. ನೋಡಿ, ಇದಕ್ಕೆ ನಾನು ಸ್ಪೆಷಲ್ ಏಲಕ್ಕಿ ಪುಡಿ ಮಾಡಿದ್ದೀನಿ ಅಂತ ಹೇಳ್ತೀನಲ್ಲ, ಸದ್ಯದಲ್ಲೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದು. ಯಾಕಂದರೆ ನಾನು ಇಷ್ಟು ಮಾಡ್ಕೊಂಬಿಟ್ಟಿದ್ದೀನಿ ನಂದಿನಿ ಚಾನಲಲ್ಲಿ ಅದು ಇದೆ. ಇದ್ರದ್ದು ವಿಡಿಯೋ ಖಂಡಿತ ಸದ್ಯದಲ್ಲಿ ಮಾಡ್ತೀನಿ. ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ. ಕಾಯಿ ತುರಿ ಇದು ಪಾಕ ಮಾಡ್ಕೊಳ್ತಾರೆ, ಪಾಕನೂ ಮಾಡ್ಕೊಬೋದು, ಹೀಗೂ ಹಾಕ್ಬೋದು. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಇದು ಸಿಹಿ ಮುಂದೆ ಇರಬೇಕು, ಜಾಸ್ತಿ ಇರಬೇಕು. ಯಾಕಂದರೆ ಬರೀ ಅಕ್ಕಿ ಅಲ್ವ ನಾವು ರುಬ್ಕೊಂಡಿರೋದು, ಹಾಗಾಗಿ ಸ್ವಲ್ಪ ಸಿಹಿ ಜಾಸ್ತಿ ಇರಲಿ ಅಂತ. ಸಿಹಿ ಜಾಸ್ತಿ ಇದ್ದರೆ ತಿನ್ಬೋದು, ಸಪ್ಪೆ ಸಪ್ಪೆ ಇದ್ದರೆ, ಮೊದಲೇ ಇದು ಸ್ವೀಟ್ ಅಲ್ವಾ, ಸ್ವೀಟ್ ಅಂದಮೇಲೆ ಸಿಹಿ ಜಾಸ್ತಿ ಇರಬೇಕು. ಹ್ಞೂ ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡು ನಾವು ಈ ಥರ ಇಡೋಣ. ಇದ್ರ ಮೇಲೆ ನಾವು ಜೋಡಿಸ್ಕೊಂಡು ಬರೋದು. ನೀರು ಬಿಸಿ ಆಗಲಿ.
ಅಯ್ಯೋ, ಅಲ್ಲೆಲ್ಲ ಹೊರ್ಟೋಯ್ತು ಸೋಫಾ ಹತ್ರ.
ಎಲೆನ ಎಲೆನ ಚೆನ್ನಾಗಿ ತೊಳ್ಕೊಂಡಿರ್ತೀರಲ್ಲ, ಸ್ವಲ್ಪ ತೊಗೊಳ್ಬೇಕು.
ಕರ್ಕೊಂಬ ಹೋಗು. ಒಣಗಿದ್ರು ಪರವಾಗಿಲ್ಲ, ಇದು
ಹಾಂ
ಒಣಗಿದ್ರು ಪರವಾಗಿಲ್ಲ.
ಹಾಂ ಹಾಂ ಸುಮ್ಮನೆ ಅದು ಸ್ಮೆಲ್ಗಲ್ವಾ.
ಹ್ಞೂ.
ನೋಡಿ, ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ತಟ್ಕೊಳ್ಳಿ. ದಪ್ಪ ಇದ್ದರೆ ಚೆನ್ನಾಗಿರಲ್ಲ ಇದು, ಅದಕ್ಕೆ ಇದು ಜಾಸ್ತಿನೇ ಹಾಕಿ, ಯಾಕಂದ್ರೆ ಇದು ಅಕ್ಕಿದ್ದು ಸಪ್ಪೆ ಇರುತ್ತಲ್ಲ ಹಾಗೆ. ನೋಡಿ, ಇದನ್ನು ಈ ಥರ ಇಷ್ಟು ಇಷ್ಟು ಮಾಡಿ ನಾವು ಬೇಯಕ್ಕಿಡೋದು. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಗಟ್ಟಿಗೆ ರುಬ್ಕೊಳ್ಳಿ, ಗಟ್ಟಿಗೆ ರುಬ್ಕೊಳ್ಳಿ ಅಂತ. ನೋಡಿ, ಇವಾಗ ಇದನ್ನು ನಾವು ಬೇಯಕ್ಕಿಡಬೇಕು.
ಅದು ನೋಡೋಣ, ಸ್ಟೀಲ್ ನಾರ್ಬೇಕಂತೆ.
ಇದನ್ನು ಈ ಥರ ಒಂದೊಂದೇ ರೆಡಿ ಮಾಡ್ಕೊಂಬಿಡೋಣ. ನಿಮಗೆ ದೊಡ್ಡ ಎಲೆ ಇತ್ತು ಅಂದರೆ ಕಟ್ ಮಾಡ್ಕೊಳ್ಬೋದು. ನಾನು ತುಂಬ ದೊಡ್ಡ ದೊಡ್ಡ ಎಲೆ ಇತ್ತು, ಹಾಗಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಏನಿಲ್ಲ, ಇಷ್ಟು ತೊಗೊಳ್ಳೋದು. ನೋಡಿ, ಇವಾಗ ಮಳೆ ಕಾಲದಲ್ಲಿ ಮತ್ತು ನಾಗಪಂಚಮಿಲೇ ಎಲೆ ಸಿಗೋದಿದು. ನಾನು ಮೊನ್ನೆ ನಮ್ಮ ಅಣ್ಣನ ಮನೆಯಿಂದ ಕಿತ್ಕೊಂಡು ಬಂದಿದ್ದೆ, ಹಾಗಾಗಿ ಅಷ್ಟು ಫ್ರೆಶ್ ಇಲ್ಲ, ಸ್ವಲ್ಪ ಒಣಗಿದೆ, ಪರವಾಗಿಲ್ಲ. ನಮಗದು ಪರಿಮಳಗಷ್ಟೇ ಯೂಸ್ ಮಾಡೋದಲ್ವಾ. ನೋಡಿ, ಇದನ್ನು ನಾವು ಈಗ ಈ ಥರ ಈಗ ಇಟ್ಕೊಂಡು ನೋಡಿ, ಈಗ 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 ಫೋಲ್ಡ್ ಮಾಡಿ, ಈ ಥರನೂ ಫೋಲ್ಡ್ ಮಾಡ್ಬೋದು, ಆ ಥರನೂ ಫೋಲ್ಡ್ ಮಾಡ್ಬೋದು. ಎಲ್ಲೂ ನಮಗೆ ಹೊರ್ಗಡೆ ಬರಲ್ಲ. ನೀವು ನಾನು ಹೇಳಿದ ಮೆಥಡಲ್ಲಿ ಮಾಡಿ, ಯಾಕೆ ಇದು ಅರ್ಧೋಗಿದೆ ಅಂತ ಬಿಸಾಡಬೇಡಿ. ಹೇಳಿದ ಮೆಥಡಲ್ಲಿ ಮಾಡಿ. ಯಾಕಂದರೆ ನಾವು ಒಬ್ರೊಬ್ಬರು ಅಕ್ಕಿ ಹಿಟ್ಟು ಕಲಿಸ್ಕೊಂಡು ಮಾಡ್ತಾರೆ, ಅದೇನಾಗುತ್ತೆ ಚೆನ್ನಾಗಿರಲ್ಲ ಅಕ್ಕಿ ಹಿಟ್ಟು ಕಲಿಸ್ಕೊಂಡು ಮಾಡೋದು. ನೀವು ಈ ಥರ ಮಾಡಿ, ಸಾಫ್ಟಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ವಯಸ್ಸಾದವರು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕಿತ್ತೋಗಿದೆ ಅಂತ ಬಿಸಾಡೋದು ಬೇಡ.
ಎಲ್ಲ ಇದೇ ಥರ ಮಾಡ್ಕೊಬೇಕು ನೋಡಿ. ಈ ಥರ ಸುಮ್ಮನೆ ಜೋಡಿಸ್ಕೊಂಡು ಬರೋದಷ್ಟೇ. ನೀರು ಕುದಿ ಬಂದಿರುತ್ತಲ್ಲ, ಜೋಡಿಸ್ಕೊಂಡು ಬರೋದು, ಜೋಡಿಸ್ಕೊಂಡು ಬಿಸಿ ಮಾಡೋದು. ನೋಡಿ, ನನ್ನ ಮಗಳು ಫೋಲ್ಡ್ ಮಾಡ್ತಾ ಇದ್ದಾಳೆ ನೋಡಿ. ಎಲ್ಲ ಆಯಿತು, ಹಿಟ್ಟಿಷ್ಟು ಮಿಕ್ತು, ಎಲೆ ಸಾಲಿಲ್ಲ, ಎಲೆ ಇಲ್ಲ, ಎಲೆ ಕ್ಲೋಸ್ ಆಯಿತು, ಹೂರ್ಣನೂ ಸ್ವಲ್ಪ ಖಾಲಿ ಆಯಿತು. ಅದಕ್ಕೇನು ಮಾಡ್ತೀನಿ ನೋಡಿ, ಈ ಥರ ಐಡಿಯಾ ಮಾಡಿಬಿಡೋದು. ಇದನ್ನು ಹೀಗೆ ಫೋಲ್ಡ್ ಮಾಡೋದು, ಚೆನ್ನಾಗಿರುತ್ತೆ ಇದೊಂಥರ. ನೋಡಿ, ಈಗ ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷವರೆಗೂ ಬೇಯಿಸಬೇಕು. ಆವಾಗ ನಮ್ಮದು ಅರ್ಶಿಣದೆಲೆ ಕಡುಬು ರೆಡಿ ಆಗುತ್ತೆ. ನೋಡಿ, ಬಿಸಿ ಬಿಸಿ ಇದೆ. ಬೆಂದ ಮೇಲೆ ನೋಡಿ ಈ ಥರ ಆಗಿರುತ್ತೆ. ನಾನದು ಒಂದು ಉಂಡೆ ಮಾಡಿ ತೋರಿಸಿದ್ನಲ್ಲ, ಬಿಸಿ.
ಏನು ಮಾಡಕ್ಕಾಗಲ್ಲ, ಏನು
ಇದು ಹಾಗೆ ತಿನ್ಬೋದು, ಇಲ್ಲ ತುಪ್ಪ ಹಾಕ್ಕೊಳ್ತೀರಾ ತುಪ್ಪ ಹಾಕ್ಕೊಳ್ಳಿ.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಇದೆ ಅಂದ್ರು ಇಲ್ಲ ಇಲ್ಲ ಇಲ್ಲ.
ಚಿನ್ನಿ ಸುಮ್ಮನೆ ಇರು ಬಂಗಾರ. ನಮ್ಮ ವಾಗ್ಮಿಗೆ ನಾನು ವೀಡಿಯೋ ಮಾಡಬೇಕಾದ್ರೆ ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳಬೇಕು. ಸುಮ್ಮನೆ ನೋಡಿ, ಇದನ್ನ ಹಾಗೆ ತಿನ್ನೋದು. ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತಿದೆ ನೋಡಿ. ಈ ಥರ ಇರುತ್ತೆ. ಇದನ್ನು ಕಟ್ ಮಾಡ್ತೀನಿ. ಇದು ಸುಮ್ಮನೆ ನಾನು ಹಿಟ್ಟು ಉಳೀತಲ್ಲ ಅಂತ ಹೇಳಿ ಮಾಡಿದೆ. ಈ ಥರ ಬರುತ್ತೆ. ಬಿಸಿ ಇದೆ
ಅಂಗಡಿ ಅಂಗಡಿ.
ತುಂಬ ನೋಡಿ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದ ಅಳತೆಲಿ, ನಾನು ಹೇಳಿದ ರೀತಿಲಿ ಒಂದು ಸರಿ ಮಾಡ್ಕೊಳ್ಳಿ. ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗೆ ಬಂತು ಅಂತ. ಇಷ್ಟೊತ್ತು ಅರ್ಶಿಣದ ಎಲೆದು ವೀಡಿಯೋದು ಕಡುಬುದು ವೀಡಿಯೋ ನೋಡಿದ್ರಿ, ತಿಂತೀನಿ ನಾನು ಆರಾಮಾಗಿ. ಧನ್ಯವಾದಗಳು. Thank you. Jai Shriram.